ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ತನ್ನ ಕಾಲಿನ ಮೇಲೆ ತಾನೇ ಕಲ್ಲು ಹಾಕಿಕೊಳ್ಳೋದನ್ನ Israel ನೋಡಿ ಕಲಿಬೇಕು. ಯಾಕಂತಂದ್ರೆ Israel ತಾನು ಮಾಡಿಕೊಳ್ತಾ ಇರುವಂತಹ ತಪ್ಪಿಗೆ ತನ್ನ ಸ್ನೇಹಿತರನ್ನ ಕಳೆದುಕೊಳ್ತಾ ಇದೆ. ಈ ಹಿಂದಿನಿಂದ ಕೂಡ Israel ಮಾಡ್ತಾ ಇರುವಂತಹ ತಪ್ಪಿಗೆ ಪಾಶ್ಚಿಮಾತ್ಯ ದೇಶಗಳು ಕೋಪಗೊಂಡಿವೆ. ಅಲ್ಲದೆ Israel ಸೇನೆ ಕೂಡಲೇ ಪ್ಯಾಲೆಸ್ತೀನ್ ಮೇಲೆ ನಡೆಸ್ತಾ ಇರುವಂತಹ ಯುದ್ಧವನ್ನ ನಿಲ್ಲಿಸಬೇಕು ಎಂಬ ಬೇಡಿಕೆ ಕೂಡ ಇಟ್ಟಿವೆ. ಹೀಗಿದ್ದಾಗಲೇ Israel ಮತ್ತೆ ಎಡವಟ್ಟನ್ನ ಮಾಡಿಕೊಂಡಿದ್ದು ಇದೀಗ ಫ್ರಾನ್ಸ್ ಅಧ್ಯಕ್ಷರನ್ನ ರೊಜ್ಜಿಗೆಬ್ಬಿಸಿದೆ. ರಾಫಾ ಪ್ರದೇಶದಲ್ಲಿ ಯುದ್ಧವನ್ನು ನಿಲ್ಲಿಸಿ ಅಂತ Israel ಸೇನೆಗೆ ಅಂತಾರಾಷ್ಟ್ರೀಯ ನ್ಯಾಯಾಲಯ ಆದೇಶವನ್ನ ನೀಡಿದೆ. ಈ ಆದೇಶವನ್ನು ನೀಡಿದ ಎರಡು ದಿನದಲ್ಲಿ Israel ಭೀಕರ ದಾಳಿ ನಡೆಸಿದೆ. Israel ಸೇನೆ ನಿರಾಶ್ರಿತ ಶಿಬಿರದ ಮೇಲೆ ದಾಳಿ ನಡೆಸಿದ ನಂತರ ಹೊತ್ತಿ ಉರಿತಾ ಇರುವಂತಹ ಅವಶೇಷಗಳ ಅಡಿಯಲ್ಲೂ ಕೂಡ ಜನ ಸಿಲುಕಿ ನರಳ್ತಾ ಇದ್ದಾರೆ ಎಂಬ ಆರೋಪವನ್ನ ಮಾಡಲಾಗಿದೆ. ಹೀಗೆ ಸುಮಾರು ನಲವತ್ತೈದು ಜನರು ನಿರಾಶ್ರಿತರ ಶಿಬಿರದ ಒಳಗೆ ಜೀವವನ್ನ ಬಿಟ್ಟಿದ್ದು ಇಡೀ ಜಗತ್ತನ್ನೇ ಕೆರಳಿಸಿದೆ. ಈ ಕುರಿತು ಇದೀಗ ಹೇಳಿಕೆ ನೀಡಿರುವ ಫ್ರಾನ್ಸ್ ಅಧ್ಯಕ್ಷರು Israel ಮಾಡಿರುವ ತಪ್ಪನ್ನ ಖಂಡಿಸಿದ್ದಾರೆ. ಹಾಗೆಯೇ ಇದು ತಪ್ಪು ಅಂತ ಹೇಳಿದ್ದಾರೆ ಎಮ್ಯಾನ್ಯುಯಲ್ ಮ್ಯಾಕ್ರಾನ್. ಏನು ಅಂತಾರಾಷ್ಟ್ರೀಯ ಕಾನೂನು ಪಾಲನೆ ಮಾಡಬೇಕಾಗಿರೋದು ಪ್ರತಿಯೊಂದು ದೇಶದ ಕರ್ತವ್ಯವಾಗಿದೆ. ಆದರೆ Israel ವಿಚಾರದಲ್ಲಿ ಇದು ನಡೀತಾ ಇಲ್ಲ. ಹೀಗಾಗಿ ಇದು ಖಂಡನೀಯ ಅಂತ ಅಂದಿದ್ದಾರೆ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್. ಕಳೆದ ಕೆಲವು ದಿನಗಳಿಂದ Israel ಸೇನೆ ಹೀಗೆ ಹಿಂಸೆಗೆ ಇಳಿದಿರೋದು ಭಾರಿ ಆಕ್ರೋಶವನ್ನ ತರಿಸಿದೆ. ಹೀಗಾಗಿ ಇದನ್ನ ಸರಿ ಮಾಡಬೇಕು. ಹೀಗೆ ಯುದ್ಧ ಮುಂದುವರೆದ್ರೆ ಕಷ್ಟ ಅನ್ನೋದು ಇಡೀ ಪ್ರಪಂಚಕ್ಕೆ ಮನವರಿಕೆ ಆಗಿದೆ. ಹೀಗಿದ್ದಾಗ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಕೂಡ Israel ಮಾಡಿದ ತಪ್ಪಿಗೆ ಈಗ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಗಾಜಾ ಪಟ್ಟಿ ಪ್ರದೇಶದ ರಾಫಾ ಭಾಗದಲ್ಲಿ ಮೂರು ವಾರದಿಂದ ತಿಕ್ಕಾಟ ತೀವ್ರವಾಗಿದೆ. ಈ ಹಿನ್ನೆಲೆ Israel ವಿರುದ್ಧ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಾಗೆ ಯುದ್ಧ ತಕ್ಷಣ ನಿಲ್ಲಿಸಿ ಎಂಬ ಒತ್ತಾಯ ಕೂಡ ಕೇಳಿಬಂದಿತ್ತು. ಪ್ಯಾಲೆಸ್ತೀನ್ ಪ್ರಜೆಗಳನ್ನ Israel ಸೇನೆ ಬಲವಂತವಾಗಿ ಸ್ಥಳಾಂತರ ಮಾಡ್ತಾ ಇದೆ. ಹೀಗಾಗಿ ಲಕ್ಷಾಂತರ ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂಬ ಆರೋಪ ಕೇಳಿಬಂದಿತ್ತು. international ಕೋರ್ಟ್ Israel ಗೆ ಆಘಾತ ನೀಡಿದ್ದು ಅಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆಯನ್ನು ನಿಲ್ಲಿಸಿ ಅಂತ ಹೇಳಿತ್ತು. ಅಂತಾರಾಷ್ಟ್ರೀಯ ನ್ಯಾಯಾಲಯ ಹೀಗೆ ಹೇಳಿದ್ರೂ ಕೂಡ Israel ಹಿಂಸಾಚಾರವನ್ನ ಮುಂದುವರೆಸಿದೆ. Pakistan ಸದಾ ಉಗ್ರರಿಗೆ ರಕ್ಷಣೆ ನೀಡ್ತಾ Pakistan ದಲ್ಲಿ ಭಾರತ ವಿರೋಧಿ ಚಟುವಟಿಕೆ ನಡೆಸ್ತಾ ತನ್ನ ಕಾಲಿನ ಮೇಲೆ ತಾನೇ ಚಪ್ಪಡಿ ಕಲ್ಲಲು ಹಾಕೊಂಡಿದೆ. ಹೀಗಾಗಿ ಪಾಕ್ನ ಆರ್ಥಿಕ ಪರಿಸ್ಥಿತಿ ಬೀದಿಗೆ ಬಿದ್ದು Pakistan ಕೈಯಲ್ಲಿ ಕಾಸು ಇಲ್ಲದೆ ಬಡತನದ ಬೇಗೆಯನ್ನು ಅನುಭವಿಸ್ತಾ ನಲುಗಿ ಹೋಗಿದೆ. ಇದೇ ಸಮಯದಲ್ಲಿ ಮತ್ತೊಂದು ಬ್ರೇಕಿಂಗ್ ಸುದ್ದಿಯು ಸಿಕ್ಕಿದ್ದು, ಐಎಂಎಫ್ ಪಾಕ್ನ ಸರ್ಕಾರಕ್ಕೆ ಎಚ್ಚರಿಕೆ ಸಂದೇಶವನ್ನ ಕೊಟ್ಟಿದೆ. ಕಳೆದ ಇಪ್ಪತ್ತು ವರ್ಷದಿಂದ ಕೂಡ Pakistan ಕೈಯಲ್ಲಿ ಹಣ ಇಲ್ಲದೆ ನಲುಗಿ ಹೋಗಿದೆ. ಆದರೆ ತನ್ನ ಪರಿಸ್ಥಿತಿ ಸರಿ ಮಾಡಿಕೊಳ್ಳುವ ಬದಲು ಸದಾ ಭಾರತದ ವಿರುದ್ಧ ಕುತಂತ್ರ ಮಾಡ್ತಾ Pakistan ತನ್ನನ್ನೇ ತಾನು ನಾಶ ಮಾಡಿಕೊಳ್ತಾ ಇದೆ. ಇಂತಹ ಸಮಯದಲ್ಲಿ ಅನಿವಾರ್ಯತೆ ಎದುರಾಗಿ ಕಂಡ ಕಂಡ ದೇಶಗಳ ಬಳಿ ಸಾಲವನ್ನ ಮಾಡಿದೆ Pakistan. ಅದೇ ರೀತಿ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಅಂದ್ರೆ ಐಎಂಎಫ್ ಬಳಿ ಕೂಡ ಸಾಲವನ್ನ ಮಾಡಿದೆ Pakistan.
ಆದ್ರೆ ಈ ಬಗ್ಗೆ ಇದೀಗ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಖಡಕ್ ಎಚ್ಚರಿಕೆ ಸಂದೇಶವನ್ನ ಕೊಟ್ಟಿದೆ. Pakistan ದ ಬಳಿ ಒಂದು ರೂಪಾಯಿ ಆದಾಯ ಇದ್ರೆ ಒಂದು ಸಾವಿರ ರೂಪಾಯಿ ಸಾಲ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ Pakistan ದ ಬಳಿ ಹಣವೇ ಇಲ್ಲ, ಹೀಗಾಗಿ ನರಳಾಡ್ತಾ ಇದೆ. ದೇಶವನ್ನ ಮುನ್ನಡೆಸಲು ಕೂಡ ಈಗ Pakistan ದ ಬಳಿ ದುಡ್ಡೇ ಇಲ್ಲ. ಹೀಗಾಗಿ ಅನಿವಾರ್ಯ ಪರಿಸ್ಥಿತಿ. ಈ ಕಾರಣಕ್ಕೆ ಕಂಡ ಕಂಡಲ್ಲೆಲ್ಲ ಸಾಲವನ್ನ ಮಾಡ್ತಾ ಇದೆ Pakistan. ಅದರಲ್ಲೂ ಕೂಡ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಅಂದ್ರೆ ಐಎಂಎಫ್ ಬಳಿ ಕೂಡ ಸಾವಿರಾರು ಕೋಟಿ ರೂಪಾಯಿ ಸಾಲವನ್ನ ಮಾಡಿದೆ. ಹೀಗಾಗಿ ಇದೀಗ ಈ ಕುರಿತು ಪಾಕ್ಗೆ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದೆ ಐಎಂಎಫ್. ಐಎಂಎಫ್ ಅಧಿಕಾರಿಗಳು ಈಗ Pakistan ಕ್ಕೆ ನೇರವಾಗಿ ಎಚ್ಚರಿಕೆ ಸಂದೇಶವನ್ನು ನೀಡಿದ್ದಾರೆ. ಅದು ಏನಂತಂದ್ರೆ, Pakistan ಕೂಡಲೇ ತನ್ನ ಆರ್ಥಿಕ ಪರಿಸ್ಥಿತಿಯನ್ನ ಸರಿ ಮಾಡಿಕೊಳ್ಳದೆ ಇದ್ರೆ ಮುಂದಿನ ದಿನಗಳಲ್ಲಿ ಈ ಪರಿಸ್ಥಿತಿ ಮತ್ತಷ್ಟು ಕೈಮೀರಿ ಹೋಗುತ್ತೆ. ಆಗ ಏನ್ ಮಾಡಕ್ಕೂ ಆಗಲ್ಲ. Pakistan ಜನರಿಗೂ ಇದರಿಂದ ನಷ್ಟ ಎದುರಾಗುತ್ತೆ ಅಂತ ಅಂದಿದ್ದಾರೆ. ಅಲ್ಲದೆ Pakistan ಸರ್ಕಾರ ಈಗ ಪಾಕ್ ಆರ್ಥಿಕತೆಯ ಸುಧಾರಣೆಗೆ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಅಧಿಕಾರಿ ವರ್ಗ ಸಲಹೆಯನ್ನ ನೀಡಿದೆ. ವಿಶ್ವಸಂಸ್ಥೆಯ ಪರಮಾಣು ಕಾವಲು ಸಂಸ್ಥೆ ಆಘಾತಕಾರಿ ಮಾಹಿತಿಯನ್ನ ಹಂಚಿಕೊಂಡಿದೆ. ಸೋಮವಾರ ಬಿಡುಗಡೆಯಾದ ಗೌಪ್ಯ ವರದಿಯಲ್ಲಿ Iran ತನ್ನ ಸಮೃದ್ಧ ಯುರೇನಿಯಂ ಸಂಗ್ರಹವನ್ನ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವುದು ತುಂಬಾ ಕಷ್ಟಕರವಲ್ಲದ ಮಟ್ಟಕ್ಕೆ ಅಭಿವೃದ್ಧಿಪಡಿಸಿದೆ ಅಂತ ಹೇಳಿದೆ. Iran ತನ್ನ ಸಮೃದ್ಧ ಯುರೇನಿಯಂ ಸಂಗ್ರಹವನ್ನ ಶಸ್ತ್ರಗಳನ್ನ ಇಂಪ್ರೂವ್ ಮಾಡುವ ಮಟ್ಟಕ್ಕೆ ಹೆಚ್ಚಿಸಿದೆ ಅಂತ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. Iran ಈಗ ಶೇಕಡ ಅರವತ್ತರಷ್ಟು ಶುದ್ಧತೆಯ ನೂರ ನಲವತ್ತೆರಡು ಪಾಯಿಂಟ್ ಒಂದು ಕಿಲೋಗ್ರಾಂಗಳಷ್ಟು ಸಮೃದ್ಧ ಯುರೇನಿಯಂ ಅನ್ನ ಹೊಂದಿದೆ ಅಂತ ವಿಶ್ವಸಂಸ್ಥೆಯ ಪರಮಾಣು ಕಾವಲು ಸಂಸ್ಥೆ ಬಿಡುಗಡೆ ಮಾಡಿದ ಗೌಪ್ಯ ವರದಿ ತಿಳಿಸಿದೆ. ಇದು ಫೆಬ್ರವರಿಯಲ್ಲಿ ಬಿಡುಗಡೆಯಾದ ಹಿಂದಿನ ವರದಿಗಿಂತ ಇಪ್ಪತ್ತು ಪಾಯಿಂಟ್ ಆರು ಕೆಜಿ ಹೆಚ್ಚಾಗಿದೆ. ಇದರರ್ಥ Iran ತನ್ನ ಸಮೃದ್ಧ ಯುರೇನಿಯಂ ಸಂಗ್ರಹವನ್ನ ಶಸ್ತ್ರಾಸ್ತ್ರೀಕರಣದ ಮಟ್ಟಕ್ಕೆ ತಂದಿದೆ. ಇನ್ನು Iran ಅಣ್ವಸ್ತ್ರಗಳಿಂದ ಒಂದು ಹೆಜ್ಜೆ ದೂರದಲ್ಲಿದೆ. ಪರಮಾಣು ಶಸ್ತ್ರಾಸ್ತ್ರಗಳನ್ನು ತಯಾರಿಸಲು ತೊಂಬತ್ತು ಪ್ರತಿಶತ ಶುದ್ಧತೆಯ ಸಮೃದ್ಧ ಯುರೇನಿಯಂ ಅಗತ್ಯವಿದೆ ಅಂತ ನಾವು ನಿಮಗೆ ಹೇಳ್ತೇವೆ. ಶೇಕಡಾ ಅರವತ್ತರಷ್ಟು ಶುದ್ಧತೆ ಸಮೃದ್ಧ ಯುರೇನಿಯಂನೊಂದಿಗೆ Iran ಈಗ ತನ್ನ ಗುರಿಯನ್ನು ಸಾಧಿಸಲು ಕೇವಲ ಒಂದು ಹೆಜ್ಜೆ ದೂರದಲ್ಲಿದೆ. ಈ ಪ್ರಕ್ರಿಯೆಯನ್ನು ನಿಧಾನಗೊಳಿಸೋದಕ್ಕೆ ಪ್ರತಿಯಾಗಿ ದೇಶದ ವಿವಾದಾತ್ಮಕ ಪರಮಾಣು ಕಾರ್ಯಕ್ರಮದ ಮೇಲೆ ವಿಧಿಸಲಾದ ಆರ್ಥಿಕ ನಿರ್ಬಂಧಗಳನ್ನು ತೆಗೆದುಹಾಕಬೇಕು ಅಂತ Iran ಒತ್ತಾಯಿಸ್ತಾ ಇದೆ.
ಶತ್ರುಗಳ ಮೇಲೆ ದಾಳಿಗೆ ಅತ್ಯಾಧುನಿಕ ಕ್ಷಿಪಣಿ, ಯುದ್ಧ ವಿಮಾನ, ಸಬ್ಮರೀನ್ ಸೇರಿದಂತೆ ಅತ್ಯಾಧುನಿಕ ಯುದ್ಧ ಪರಿಕರಗಳನ್ನು ಜಗತ್ತಿನ ಎಲ್ಲಾ ದೇಶಗಳು ಅಭಿವೃದ್ಧಿಪಡಿಸ್ತಾ ಇವೆ ಮತ್ತು ಬಳಸ್ತಾ ಇವೆ. ಆದರೆ ಎಲ್ಲಾ ಸಂದರ್ಭದಲ್ಲೂ ಇಂಥ ಭಾರೀ ಗಾತ್ರದ ಶಸ್ತ್ರಾಸ್ತ್ರ ಕೆಲಸಕ್ಕೆ ಬಾರದು. ಹೀಗಾಗಿ ತನ್ನ ಬೇಡಿಕೆಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಚೀನಾ ಸೇನೆ ಸ್ವಯಂ ಗುಂಡು ಹಾರಿಸುವ ಸಾಮರ್ಥ್ಯ ಹೊಂದಿರುವ ಅತ್ಯಾಧುನಿಕ ರೋಬೋಟ್ ಅಭಿವೃದ್ಧಿಪಡಿಸಿದೆ. ಕಳೆದ ಕೆಲ ದಿನಗಳಿಂದ ತೈವಾನ್ ಸುತ್ತಮುತ್ತಲೂ ಭಾರೀ ಪ್ರಮಾಣದ ನೌಕಾ ಕಸರತ್ತು ನಡೆಸ್ತಾ ಇರುವಂತಹ ಚೀನಾ ಸೇನೆ ಈ ವೇಳೆ ತನ್ನ ರೋಬೋಟ್ ನಾಯಿಯನ್ನು ಬಳಸಿ ಪ್ರದರ್ಶನವನ್ನು ನೀಡಿದೆ. ಈ ಕುರಿತ ವಿಡಿಯೋ ಇದೀಗ ಜಾಗತಿಕ ಸೇನಾ ವಲಯದಲ್ಲಿ ಭಾರೀ ಸದ್ದು ಮಾಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.